ಏನು ದಣಪ್ಪ ನಿಂತಾನು ತಡಿ, ಏನಾಟ ಮಾತಾಡ್ಸಿ ಹೋಗು ನೀವು. ಏನಪ್ಪಾ ದಣಪ್ಪಣ್ಣ, ಏನು ಆರಾಮ್ ನಿಂತಿದ್ಯಲ್ಲ?
ಏನಿಲ್ಲಪ್ಪ, ನಮ್ ಗೊಂಜಾಳ ನಾನು ನೋಡತ್ತೀನಿ.
ಹೌದು, ಗೊಂಜಾಳ ಹಾಕಿದ್ಯೇನ?
ಏ ಹಂಗೆ ದೇವ್ರಿಗೆ ಬನ್ನಿ, ಗೊಂಜಾಳ ನೋಡ್ಕೊಂಡು ನಿಂತೀನಿಪ್ಪ.
ಹಾ ಹಾ ಹೌದು.
ಮತ್ತೇನಿಲ್ಲ. ಮತ್ತೇನಿಲ್ಲಪ್ಪ.
ಏನ್ ನಿಂದು ಹೇಳಾಕ್ ಬರ್ದಲ್ಲ ಮಾರಾಯ, ನೀ ಎಲ್ಲಾರ ಕಿತಾಬಜಿ ಮಾಡ್ಕೊಂಡ್ ಲೈನ್ ಹೊಡ್ಕೊಂತಾನೆ ಇರ್ತೀಯ.
ಏನಪ್ಪ
ಅದಕ್ಕೆ ಮತ್ತ
ಏನ್ ಲೈನ್ ಹಿಡಿತಿ ಈ ವಯಸ್ಸಿನಾಗ? ನಮ್ಮ ಅವ್ರನ್ನ ಯಾರು ನೋಡ್ತಾರ?
ಅಲ್ಲಲ್ಲಿ ಹುಂಚಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಗೋದಿಲ್ಲ ಅಂತ ಮಗನ. ನಿಂದ ಕಿತಾಬಜಿ ನನಗ್ ಗೊತ್ತಿಲ್ಲನ.
ಓ ಹಂಗನಿಲ್ಲ. ಅನ್ನಂಗೆ ಅನ್ನೋ ಹಳಿದಿರು ಇರ್ತಾವ, ಹೆಂಗ ಅಡ್ಜಸ್ಟ್ ಮಾಡ್ಕೊಂಡು ಓಕೆ ಬಿಡ.
ಹಾ, ಹೊಳಿ ಏನ ಈ ವರ್ಷ ಹೊಳಿನ ಬಂದಿಲ್ಲ ನೋಡ್ಲಿ.
ಹೊಳಿ ಇರ್ಲಿ ಬಿಡ, ನಿಂದ ಏನ್ ಸಮಸ್ಯೆ ಈ ಕಡೆ ಬಂದಿಲ್ಲ ನೀನು?
ನಾನು ಏನ್ ಹಂಗ ಕುಲ್ಲ ಇದ್ನ್ಯಾ, ಗುಡಿಗಾರ ಬಂದ್ ಹೋದ್ರತಂತ ಬನ್ನಿಪ್ಪ.
ಹಾ,
ನೀ ಅಟ್ಲಾಗ ಇಲ್ಲಿ ನಿಂತಿದ್ದಿ ಮಾತಾಡ್ಸೋಗುಣ ಅಂತೇಳಿ ಮಾತಾಡ್ಸಿ.
ಅಂದ್ರೆ ಮತ್ತೆ ಯಾವಾರ ಹೊಸ ಬಂದಿರ್ತಾವ ಹಕ್ಕಿಗಳಂತ ನೀನು ಅವನ ಕಾಳಾಕ ಬಂದಿ ಮಗನ.
ಏ ಇಲ್ಲಪ್ಪ, ನಂದು ಗುಣ ಗೊತ್ತೈತಲ್ಲಿ ನಿನಗ, ನಾ ಅಂತ ಏ ಹಂಗೇನಿಲ್ಲ.
ಓಹೋ, ಶ್ರೀರಾಮಚಂದ್ರ ಗುಣ.
ಆದ್ರೆ ನಾ ನೋಡಿದಿಲ್ಲ, ನಾವು ಲವರ್ಕದು ಆಸೆ ಪಡೋರಲ್ಪ.
ಹ್ಞೂ,
ನಾವು ಯಾವಾಗಿದ್ರು ನಮ್ಮದು ಏಕಪತ್ನಿ ಇರುತ್ತ.
ಶ್ರೀರಾಮಚಂದ್ರ ಗೊತ್ತ.
ಹಾ, ಮತ್ತ ಏನ್ ಇವ್ರ ಏನ ಹಿಂಗ ಬಂದಿಯಲ್ಲ?
ಹೀರೋ ಹೀರೋ ತರ ಇದಿಲ್ಲ.
ಏನಿಲ್ರಿ, ನಾ ಒಂದು ಹುಡುಗಿ ಭಾಳ ಇಷ್ಟಪಡತನು ಮತ್ತು ಒಪ್ಪಿಸ್ಕೊಡ್ತಾರೆ.
Stop you. ನಮ್ಮನ್ನ ನಮಗ್ ಕೈ ಸಿಗಲ್ಲ.
ಏ ನೋಡ ನಮ್ಮನ್ನ ದುಬ್ಬ ಅದು ಮುರ್ಸಿ ಮತ್ತ ನೀ
ಹ್ಞೂ
ಏ ಹಂಗೇನಿಲ್ ತಗೋರಿ ಅಣ್ಣ, ನಾ ಇಷ್ಟಪಡತನ ಒಪ್ಪಿಸಟ್ ಕೊಡ್ ಮತ್ತೆ ಮಾಡ್ರಿ.
ಹಾಕಿದ್ದು ಏನ ಆತ ಮನಸ್ಸದು ಐತೆನ ಮತ್ತ ಒಳಗದು?
ಅವ್ರದ್ದು ಮನಸ್ಸು ಐತ್ರಿ, ನಮ್ಮದು ಮನಸ್ಸು ಐತಿ.
ಹಾ,
ಮತ್ತು ಹಿಂಗಾಗಿ ಅದಕ್ಕಾಗಿ ನಿಮ್ಗೆ ಹೇಳಿನ್ರಿ ಅಣ್ಣ. ಮತ್ತು
ಅಲ್ಲಲ್ಲಿ ನಮ್ದ ನಮ್ಮ ಕೈಗೆ ಸಿಗುವಾಗ ಇನ್ ನಿಂದೆಲ್ಲಿ ನೋಡಕ್ ಹೋಗು ನಾವು.
ಅಲ್ಲಲ್ಲಿ ನೀವು ತೊಡೆ ನೀರಾಗ ಮುಣ್ಕಾವಲ್ಲೇ
ಹ್ಞೂ, ಸಮುದ್ರ ಬೇಕು ಇವಂಗ.
ಅಲ್ಲ, ಮೊಣಕಾಲ್ ಮಠ ಅದಾನು, ಹುಡುಗಿನ ಲವ್ ಮಾಡತಾನ.
ಹ್ಞೂ,
ಏನ್ ಯಾರ್ಯಾರ ಹೆಣ್ಬಾರ್ ಹೆಂಗಿರ್ತತಿ ಯಾವ್ರಿಗೆ ಗೊತ್ತಿರ್ತತಿ ಬೇಕು.
ನಮಗೆ ಯಾಕೆ ಬೇಕಲೇ? ಅವ್ನು ಸಪೋರ್ಟ್ ಮಾಡ್ಬೇಕನ್ನತನ, ಸಪೋರ್ಟ್ ಮಾಡೋಣ.
ಹಾ ಹಾ,
ಆದ್ರೆ ಆಕತಿ, ಹೋದ್ರೆ ಹೊಕ್ಕತಿ.
ಹಿಂಗಂತೀಯ ಮಾಡೋಣ.
ಹ್ಞೂ
ಏನೋ ಬಂದಾನ ನಮ್ಮನ್ನ ನಂಬ್ಕೊಂಡ, ನೋಡೋಣ, ಪ್ರಯತ್ನ ಪಡೋಣ.
ಹಾ, ಅಷ್ಟ.
ಹಾ, ಅವನ ಮನಸ್ಸಾರ ಯಾಕೆ ನುಸುದು ಆತ್ಲೆ ತಮ್ಮ.
ಹಾ, ಹೌದೌದು, ನೀ ಹೇಳ್ದಂಗೆ ಮಾಡ್ತೇವೆ.
ಹಾ, ಏನ್ ಮಾಡೋದು ಹೇಳುವ. ಮತ್ತ ಎಲ್ಲಿ ಬರ್ತಾಳಕ್ಕೆ?
ಇಲ್ಲೇನಾ ಕಾಲೇಜಿಗೆ ಬಂದ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾಳಕಿ, ನಾವು ಮೂರು ಮಂದಿ ಅಲ್ಲಿ ಹೋಗುಂಬರ್ರಿ.
ಹಾ, ಆಯ್ತು ನಡ್ಲೆ ತಮ್ಮ, ತೋರ್ಸ್ ನಡಿ.
ಹ್ಞೂ, ಆಕೆ ದೇವಸ್ಥಾನಕ್ಕೆ ಬರ್ತಾಳ, ನೀ ದೇವಿ ನೋಡಕ್ ಹೋಗಿ ನಡಿ.
ಹತ್ತಲೆ ದಣಿ ಹತ್ಲೆ
ಯವ್ವ
ಕುಂತಿ
ನಡಿಲೇ ಹೇಳಿ.
ತಮ್ಮ. ಅಲ್ಲಿ ಹುಡುಗಿ ಬರತ್ತೈತೆ ಆಕೆನ
ಹಾಂ, ಆಕೆ ಹುಡುಗಿ. ಏ ಗಪ್ಪಿರ್ಲಿ, ಭಾಳ ಅಂಜಿಕ್ ಬರತ್ತ ಆಕಿ ನೋಡ್ರ.
ಯಾಕಂತಿಲ್ಲ, ಧೈರ್ಯ ತಗೋ, ಧೈರ್ಯ ತಗೋ.
ನೋಡ್ತಮ್ಮ, ಹೆಂಗಾರು ಬರತ್ತಾಳಕ್ಕೆ.
ಹ್ಞೂ.
ಆಕಿ ನಿಂದ ಹೋಗಿ ನಿನ್ ಮ್ಯಾಲ ಮನಸ್ಸೈತೆ ಅಂತ ಹೇಳ್ಬಿಡ್ನಿ ಧೈರ್ಯಲೇ.
ಹ್ಞೂ,
ನಾನು ಧನ್ಯ ಅದಾವ, ನೀ ಏನ್ ಅನ್ಸಕ್ ಹೋಗ್ಬೇಡ.
ಏ ಅಣ್ಣ, ಆಕೆ ಏನು ಕೇಳಾಕ ಭಾಳ ಅಂಜಿಕ್ ಬರತ್ತಪ್ಪ, ಧೈರ್ಯ ಆಗತ್ತ.
ಹ್ಮ್,
ಏ ನಿಂಬೆಯಲ್ಲಿ ಮಾಡ್ಸ್ಕೊಂಡ್ ಬರ್ತಾನೆ ಹೋಗ್ಲಿ ಸ್ವಾಮಿಗಳಂತೆ ಹೋಗಿ.
ಹಾಂ
ನೀ ಯಾಕೆ ಅನ್ಸತಿ ನಾವು ಇರಾಕಾಗೆ ಹೆಂಗಲೆ?
ಹಾ, ಪ್ರಪಂಚದ ಪ್ರಳಯ ಮಾಡ್ಬಿಡ್ತೇವೆ, ತಲೆ ಕೆಡಿಸ್ಕೊಬೇಡ.
ಆಯ್ತು, ನೀವು ಹೇಳಿರಂದ್ರೆ ಧೈರ್ಯ ಮಾಡಿ ಕೇಳೇ ಬರ್ತಾನೆ, ಕೇಳೇ ಬರ್ತಾನೆ ಈ ಸಲ.
ಹೋಗ.
ಏನ ಒಟ್ಟ ಆಕಿನ ಏನ್ ಆಕಿ ಮನುಷ್ಯನಾಗ ಏನೈತಿ ಕೇಳ್ಕೊಂಬಿಡ್ನಿ, ಅಂಜಾಕ್ ಹೋಗ್ಬೇಡ ಮಾತ್ರ ನೀ.
ಆತ. ಹಾ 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 ಸರಿ.
ಏ ಕೇಳೇ ಬಿಡ್ತಾನೆ ಈ ಸಲ ಧೈರ್ಯ ಮಾಡಿ. ಅಯ್ಯೋ ಇವೋ ನನ್ ಬಿಟ್ಟ ಹೋಗಿದಾರಲ್ವು.
ಯಾಕ ಸಣ್ಣ ಕಡಿತೈತೇನೋ?
ಯವ್ವ
ಸಮಾಧಾನ್ಲೆ. ಏ ದನಪ್ಪ, ಏ ಆಕಿ ಹೊಳ್ಳಿ ತಿರುಗಿ ನೋಡಣ, ನಾನು ಎದಿನ ತನಗಾತ್ಲೆ ಹುಡ್ಕ
ಹಾಂ, ಏನು ಸಾಯ್ತು ಬಿತ್ತು ಏನು ಆತು ಒಂದು ಗೊತ್ತಾಗ್ಲಿಲ್ಲಪ್ಪ.
ಕಟ್ರೋ ಏನ್ ಮಾಡ್ಲಿ ಹಿಂದೆ ಬಂದಲ್ಲಿ ಇವ.
ಏನು ನಿಮ್ ಎಮ್ಮರ ನೀವು ಅದೇರ ಅಂತೇಳಿ ನಿಮ್ ಧೈರ್ಯ ಮ್ಯಾಲ ಹೇಳಾಕ್ ಹೋದ್ರ ಇಲ್ಲಿ ಬಂದ್ ಕುಂತೇರಿ.
ಏನಾತು ಏನಾತ?
ಏನಾತ್ರಿ ಸಕ್ಸಸ್?
ಅಯ್ಯೋ ಏ ಸಕ್ಸಸ್ ಆಗ್ಲಿಲ್ಲ ಆಗ್ಲಿ.
ಆಗಲಿಲ್ಲ. ಏನನ್ಲಕ್ಕಿ ಮತ್ತ?
ಆಕೆ ನೋಡಾನ ಬೇದ್ ಬಿಟ್ಲು, ಹೊಳೆ ಓಡಿ ಬಂದ್ಬಿಟ್ನಿ.
ಏ ನಿನ್ ಅಪ್ಪನ ಒಂದಕ್ಕೆ ಹೋಗಿದ್ವ, ನಾವು ಇಲ್ಲೇ ಅಡಿಕೆ ತಿಂದು ನಿಂತಲ್ಲಿ ಬರ್ಬೇಕ.
ಒಂದ್ಸ ಕಾಯ್ತೀವಿ
ಆಟ ಹಚ್ತಾರು ಹುಚ್ಚ ಬಾ.
ಆದ್ರೂ ನೀವು ದೋಸ್ತಗಳು ಹಿಂಗ್ ಮಾಡ್ತಾರಂತ ಗೊತ್ತಿರಾಕಿಲ್ಲ ನಂಗೆ.
ಏ ನಾ ಅದನ್ನ ಬಾರು, ನೀ ಯಾಕೆ ಅಂಜಿದಿ?
ಬಾ, ಯಾಕೆ ನಡಿ
ನಡಿ, ಆಕಿಂಗ್ ಲೈನ್ ಹೊಡೆದ ಬಿಡು ಈ ಸಲ. ನೀ ಅಂಜಾಕ್ ಹೋಗ್ಬೇಡ.
ಹಾ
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 ಈಗ ಆ ಕಡೆ ಹೋಗಾಳಕ್ಕೆ ಇನ್ನು ಹೊಳ್ಳಿ ಕಡೆ ಬರ್ಬೇಕಂದ್ರ ಸಕ್ಸಸ್ ಮಾಡ್ಕೊಂಡು ತುರು ಹೆಂಗಾರ ಮಾಡಾಕಿಗೆ ನೀ ಪ್ರಪೋಸ್ ಮಾಡಬೇಕ.
ಹಾ ಹ್ಮ್ ಹ್ಞೂಪ್ಪ, ಮತ್ತ ನಮ್ಮನ್ನ ಇದನ್ನ ಕಾಸ್ಕೊಂತ ಕುಂಡ್ರು ಹಂಗ ನೋಡ್ರಿ. ನೀ ಹ್ಞೂ ಅಂದ್ರ ನಿಂದ್ರವ್ರ, ನಾವ್ ಇಲ್ದ್ರ ನಮ್ ತಗದಪ್ಪ, ನಾವು ಹೋಗಿ ಬಿಡ್ತೇವ್.
ಹ್ಞೂ
ಮತ್ತ ಹೆಂಗ್ ಮಾಡವ
ಹ್ಞೂ, ಹಿಂದಿನ ಕೆಲಸ ನಿಂದ ಆಗ್ಬೇಕು.
ಏ ಈ ಸಲ ನೀವ್ ಹೇಳ್ಯಾರಂದ್ರ ನಿಮ್ ಧೈರ್ಯ ಮ್ಯಾಲ ಕೇಳೇ ಬಿಡ್ತಾನೆ ಈ ಸಲ. ಏನ್ ಬೇಕಾದ ಆಗಿದ್ದಾಗ್ಲಿ ಈ ಸಲ
ಕೇಳಿಬಿಡು ಅಯ್ಯ. ಹಾ ಆಕೇನ್
ಹಾಂ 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 ಹಾಂ
ಕೇಳೇ ಬಿಡ್ತಾನೆ.
ಮಾಡಾಕಿದ ತೋರು
ಏನ್ರೇನು ಇವ್ರು ನಿಂತೇ ಬಿಟ್ಟಾರಲ್ರಿ.
ಏನ್ ಇವ್ರ ಕೆಲಸ ಇಲ್ಲ ಬಗಸಿಲ್ಲ ಅವರಿಗೆ. ಏನು ಲೈನ್ ಹಿಡೋ ಪ್ರೋಗ್ರಾಮ?
ಇಲ್ರಿಪ್ಪ, ಹಂಗೆ ಕಬ್ಬಿನ ಗಾಡಿ ಬರ್ತೈತೆ ಅದಕ್ಕೆ
ಇನ್ನ ಸರಿಯಾಗಿ ಮೀಸೆ ಬಂದಲ್ಲ ನಿನಗೆ ಆಲ್ರೆಡಿ ಇದಕ್ಕೆ ಉದ್ಯೋಗ. ನಿಮಗಾರ ಬುದ್ಧಿ ಬೇಡ, ಮುದುಕಾಗಿದ್ದಾರೆ. ಒಳ್ಳೇದು ಯುವಕರು ಹಾಳು ಮಾಡೋದು, ಒಳ್ಳೆ ಬುದ್ಧಿ ಕಾಸು ಭವಿಷ್ಯ ರೂಪ್ಸಕ್ ಬರಲ್ಲ.
ಹಂಗಲ್ರಿ, ಅಂದ್ರ ಈ ಕಬ್ಬಿನ ಗಾಡಿ ಬರ್ತದೆ ಅದಕ್ಕೆ ಕಾಯ್ತವ್ರಿ.
ನಡ್ರಿ ಮಾಡಿ ನಡ್ರಿ ಬೇಡ್ರ. ಆ ಹುಡುಗನ ಭವಿಷ್ಯ ಹಾಳು ಮಾಡಿರಿ, ಕರ್ಕೊಂಡ್ ಬನ್ನಿ ನಡ್ರಿ.
ನೀ ಮರ ಇವ್ರು ಯಾರು ಎಲ್ಲಿದ್ ಬಂದ್ವಿ?
ತಾನ್ಯ ಯಾರ್ಲಿ ಅವ್ರ ಹಿಂಗ್ ಬೇದ್ರ ನಮ್ಮನ?
ಹಾಂ ಲೇ, ಊರು 50 ಮಾತಾಡ್ತದೆ, ಅದನ್ನ ತಗೊಂಡು ಯಾಕೆ ತಲೆ ಹಾಕೋತೀನಿ? ಗಡಿಗೆ ಬಾಯಿ ಮುಚ್ಚಬಹುದು, ಊರ್ ಬಾಯಿ ಮುಚ್ಚಕ್ಕಾಗಲ್ಲ. ಲೇ, ನೀ ಏನು ತಲೆ ಕೆಡಿಸ್ಕೋಬೇಡ. ಈ ಸಲ ಸಕ್ಸಸ್ ಆಗಬೇಕ, ಯಶಸ್ವಿ ಆಗ್ಲಿ, ಧೈರ್ಯ ತಗೋ.
ಧೈರ್ಯ ತಗೋ, ಕೇಳ್ಬಿಡ.
ಹಾ ಲೇ ಬಂದಳೆ ಲೇ, ಬಂದಳ ಬಂದಳು
ನೀನ್ ಲವ್ ಮಾಡತ್ತನ ನನ್ಯ ಬಂದು.
ಬಂದಳು
ಬಂದಳು ಕಾಂಚನ ಕಾಂಚನ ಲಾಂಛನ ದಂದದ ಗೊಂಬೆ ಇವಳು, ಬಂದಳು ಬಂದಳು ಕಾಂಚನ.
Excuse me madam.
ಏನು
ಹೆದರ್ತಾನ್ರಿ, ಸಮಾಧಾನ ಸಮಾಧಾನ.
ನಾನ್ ಅವಾಗ್ಲಿಂದ ನೋಡಕತ್ತೀನಿ, ನಾನ್ ಹಿಂದೆ ಹಿಂದೆನೆ ಸುತ್ತಾ ಇದ್ದೀರಿ. ಏನ್ ಸಮಾಚಾರ ನಿಮ್ದೆಲ್ಲ?
ಹೇಳ್ತಾನ ತಡ್ರಿ, ಸಮಾಧಾನ ಸಮಾಧಾನ ರೀ.
ಏನ್ ಹೇಳ್ತೀಯ ನೀನು?
ಏ ಹೇಳೋಲೆ, ನಿನ್ನೂ ಚಡ್ಡಿ ಹರ್ಸಾವ.
ದೌಡ್ ಹೇಳಲಿ
ನಾ ನಿಮ್ಮನ್ನ ಭಾಳ ಇಷ್ಟ ಪಡತನ್ರಿ.
ನೀನು ನನ್ನ ಇಷ್ಟ ಪಡಕತ್ತಿ?
ಯಾಕ್ರಿ?
ಯಾಕ್ರೆ ಅವೇನು ಇಷ್ಟ ಪಡ್ದಂಗ ಹುಡುಗದಾನು? ಸೂಪರ್ ಹುಡುಗದಾನ, ಕಾಲೇಜ್ ಹುಡುಗವ.
ಹ್ಞೂ ರೀ,
ಇವ್ನ್ ನಾನ್ ಲವ್ ಮಾಡ್ಬೇಕು?
ಹ್ಞೂ ರೀ.
ಇವ್ನ್ ಮಕ ಆದ್ರೂ ನೋಡು ಮಕ.
ಅಲ್ವಾ, ಅವನ ಮಖಕ್ಕೆ ಏನಾಗೈತೆ? ಅವನ ಮಕ ಹೆಂಗಾರ ಇರ್ಲಿ ಏನಾರ ಇರ್ಲಿ, ಅವನ ಮನಸಾರ ನೀನ್ ಲವ್ ಮಾಡತಾನವ. ನೀ ಲವ್ ಮಾಡ್ತೀಯಲ್ಲೋ ಅಟ್ ಹೇಳ. ಏ ಕೇಳಲೇ ಹುಡುಗ ಕೇಳ.
I love you Kanchana, please ಒಪ್ಕೋ.
ಹ್ಮ್ ಹ್ಮ್ I love you.
ಏ ನೀ ಎಲ್ಲ ದೇವಲೋಕದಿಂದ ರಂಬೆ ಬಂದ್ರು ನಾನು ಈ ಮತ್ತೆ ಒಪ್ಪಲ್ಲ. ನಾವು ಫ್ರೆಂಡ್ಸ್ಗೆ ಯಾವಾಗಲೂ ಒಂದಿರ್ತೇವೆ. ನನ್ನ ಫ್ರೆಂಡ ಮನಸ್ಸು ಮಾಡಿದ್ದು ನಿನ್ನ ಅವನ್ ಲವ್ ಮಾಡು, ಅವನ ಪ್ರೀತಿ ಮಾಡು. ಫ್ರೆಂಡ್ಶಿಪ್ ಯಾವತ್ತೂ ಬಿಟ್ಕೊಡೋದು ನಾನು.
ನೋಡುವ ತಂಗಿ, ವಯಸ್ಸ ಚಲೋ ಐತೆ, ಇವನ್ ಲವ್ ಮಾಡ.
ಹಾ
ಇವನ್ ತಗೊಂಡ್ ಏನ್ ಮಾಡ್ತಿ? 4 ಮಕ್ಕಳಾಗಿದಾವು, ಇವನ್ ಲವ್ ಮಾಡ್ತಿ ಏನವ ನೀ?
ಹಾ
ಲವ್ ಅವನು ಮಾಡ.
ನನ್ನ ಲವ್ ಮಾಡ್ಬೇಕಂದ್ರೆ ಯೋಗ್ಯತೆ ಬೇಕು, ಯೋಗ್ಯತೆ.
ಹಾ ನಮ್ಮ ಹುಡುಗ ಯೋಗ್ಯತೆ ಇಲ್ಲ ತಿಳ್ಕೊಂಡಿನ?
ಹಾ,
ನಮ್ಮ ಹುಡುಗ ಯೋಗ್ಯತೆ ಇಲ್ಲ ತಿಳ್ಕೊಂಡಿನ?
ನಿಮ್ ಮೂವರ್ ಮೂತಿಗಳು ನೋಡಿದ್ರೆ ಯೋಗ್ಯತೆ ಅಲ್ಲ, ಯೋಗ್ಯತೆ ಹುಡ್ಕೊಂಡ್ ಬರ್ಬೇಕು, ಆ ತರ ಇರ್ಬೇಕು.
ಹಾ ಓಹೋ ಸುಮ್ಮನೆ.
ಏ ಬಾಲೆ ಬಾ, ಈ ಕ್ವಾರಿ ಏನ ಮತ್ತೊಂದ ತರ ಬಾ.
ಏಯ್ ದೇವಲೋಕದ ಅಪ್ಸರ ತಗೊಂಡ್ಬಿಡ್ ಬರ್ರೆ.
ನಮಸ್ಕಾರ ಅನ್ನೋರೆ, ಈ ವಿಡಿಯೋನ ನೋಡಿದ್ರಲ್ಲ, ಇಂಥ ಜನಗಳು ಊರಾಗ ಸಾಕಷ್ಟು ಜನ ಇರ್ತಾರೆ. ಪ್ರೀತಿಯನ್ನ ಆಳಿಸ್ಬೇಕು, ಆದ್ರೆ ಅದರ ಜೊತೆಗೆ ಅವರ ಭವಿಷ್ಯವನ್ನ ಕೂಡ ನಾವು ಉಜ್ವಲಗೊಳಿಸಕ್ಕೆ ಪ್ರಯತ್ನ ಮಾಡಬೇಕು. ಅವರ ಭವಿಷ್ಯದ ಕಡೆಗೆ ನಾವು ಹೆಚ್ಚು ಮಹತ್ವವನ್ನು ಕೊಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ,
ಶೇರ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ.
ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ಗಂಟೆಯನ್ನ ಟಣ್ಣನಿಸಿ.